ಆತ್ಮ ಮತ್ತು ಪರಮಾತ್ಮ ಇವರಿಬ್ಬರಿಗೂ ಇರ್ತಕ್ಕಂಥ ಸಂಬಂಧ ಏನು, ಜೊತೆಗೆ ಈ ಜೀವಾತ್ಮದ ಜೊತೆಗೆ ಏನು ಈ ಒಬ್ಬ ಮನುಷ್ಯ ಒಂದು ಪ್ರಾಣಿ ಆಗ್ಬೇಕಾದ್ರೆ ಒಂದು ಆತ್ಮ ಪ್ಲಸ್ ಒಂದು ಶರೀರ ಎರಡು ಸೇರಿ ಒಂದು ಜೀವ ಆಗುತ್ತೆ. ಸೊ ಯಾವಾಗ ಈ ಜೀವ ಅಥವಾ ಆತ್ಮ ಅಂತಕ್ಕಂಥದ್ದು ಈ ಶರೀರದಿಂದ ಹೊರಗಡೆ ಹೋಗ್ತಾನೆ, ಅವಾಗ ಅದನ್ನ ಇಲ್ಲಿ ನೋಡಿದ್ರೆ ಎಲ್ಲರೂ ಕಾಣಿಸುತ್ತೆ, ಅದನ್ನ ಶವ ಅಥವಾ ಹೆಣ ಅಂತಾರೆ, ಅದನ್ನ ಮನುಷ್ಯ ಅಂತ ಕರೆಯಲ್ಲ. ಹಾಗಾಗಿ ನನಗೆ ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಯ್ತು. ಯಾಕೆಂದ್ರೆ ನಾವು ಕೂಡ, ನಾನು, ದಿನೇಶ್ ಮಾಸ್ಟ್ರು, ವಂಗೇಶ್ ಮಾಸ್ಟ್ರು ಕೂಡ, ಜೊತೆಗೆ ನಮ್ಮ ಸದ್ಮಿತ್ರರು ಅಂಜನೇಯಪ್ಪ ಅಂತೇಳಿ ಇವರು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ಶಾಲೆಯಲ್ಲಿ ಓದ್ದವರು. ನಮ್ಗೆ ಈ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾನಿಲಯದ ಒಬ್ಬರು ಪ್ರವರ್ತಕರು KS Pranesh ಅಂತ, KS Pranesh ರವರು ಹಿಂದಿ ಸಬ್ಜೆಕ್ಟ್ ಅನ್ನ ನಮಗೆ ಹೇಳ್ಕೊಡ್ತಾ ಇದ್ರು. ಅವರು ನಮಗೆ ಆಗಾಗ ಈ ಆತ್ಮ ಮತ್ತು ಪರಮಾತ್ಮದ ಬಗ್ಗೆ ನಮಗೆ ವಿವರವಾಗಿ ವಿಚಾರವನ್ನು ಹೇಳ್ತಾ ಇದ್ರು. ಜೊತೆಗೆ ಇದರ ಮುಖ್ಯ ಕಾರ್ಯಾಲಯ ಬಂದು ಮೌಂಟ್ ಅಬು ಅಂತ ಕಾಣಿಸುತ್ತಲ್ಲ, ಮೌಂಟ್ ಅಬುನಲ್ಲಿ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಆತ್ಮ ಜೊತೆಗೆ ಪರಮಾತ್ಮನ ನಡುವೆ ಸಂಬಂಧ ಹೇಗಿರುತ್ತೆ ಎಂಬತಕ್ಕಂಥ ವಿಚಾರವನ್ನ ಇವರು ಹೇಳ್ಕೊಟ್ಟಿರೋ ಹಾಗೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ನಾನು ಯಾರು ಎಂಬತಕ್ಕಂಥ ಪ್ರಶ್ನೆಯನ್ನು ಹಾಕೊಂಡು ಅದಕ್ಕೆ ಉತ್ತರ ನಮ್ಮಲ್ಲೇ ಇದೆ. ನಾನು ಬೇರೆ ಯಾರೂ ಅಲ್ಲ, ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ನಾನು ಜ್ಞಾನ ಸ್ವರೂಪಿ ಅಂತೇಳಿ ನಮ್ಮ ಬಗ್ಗೆ ನಾವು ಸಂಚಾರವನ್ನು ಮಾಡ್ತಾ ನಾವು ಧ್ಯಾನ ಮುಕ್ತರಾದ್ರೆ ನಮ್ಮ ಜ್ಞಾನ, ನಮ್ಮ ಮನಸ್ಸು ಕೇಂದ್ರೀಕೃತವಾಗ್ತದೆ, ಕಾನ್ಸಂಟ್ರೇಷನ್ ಆಗ್ತದೆ. ನಾವು ಓದಿದಂತಹ ವಿಚಾರ ಸದೃಢವಾಗಿ ನಮ್ಮ ಮನಸ್ಸಲ್ಲಿ ನಿಲ್ಲುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಈ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಎಲ್ಲ ಪ್ರವರ್ತಕರು ಕೂಡ ನಮ್ಮ ಶಾಲೆಯ ವತಿಯಿಂದ ವಂದನೆಗಳನ್ನ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಜಗತ್.